ಮಾರ್ನಿಂಗ್.
ಹಾಂ.
ಈಗ ಹತ್ತು ಗಂಟೆಯಿಂದ ವಿಡಿಯೋಸ್ ಮಾಡ್ತಾ ಇರೋದು.
ಎಂಟು ಗಂಟೆಯಿಂದ.
ಎಂಟು ಗಂಟೆಯಿಂದ ವಿಡಿಯೋಸ್ ಮಾಡ್ತಾ ಇರೋದು.
ಹಾಂ. Good morning.
Good morning.
Welcome back to my YouTube channel.
In my back to YouTube channel.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಸಖತ್ತಾಗಿದ್ದೀರಾ?
ಸಖತ್ತಾಗಿದ್ದೀರಾ?
ಯಾಕೆ ಬೀಳಿಸ್ಬಿಟ್ಟು ಅಪ್ಪ ಫೋಟೋ?
ತೋರಿಸ್ತೀನಿ.
ಅವ್ರು ನೋಡೋರ್ ಬಿಡು ಅಪ್ಪನ್ನ. ಹ್ಞೂ, ಅದು ಯಾರೋ ಸಣ್ಣ ಪಾಪು.
ನಾನು ನಾನು ಪಾಪು ಇದ್ದಾನೆ.
ಅಪ್ಪಂಗೆ ನೀನು ಮಾಮಿ ಮಾಡಲ್ಲ?
ಮಾಡ್ತೀನಿ.
ಪಪ್ಪಿ ಕೊಡು.
ನಿನಗೂ ಕೊಡ್ತೀನಿ.
ನನಗೆ ಇಲ್ಲೇ ಕೊಡ್ಬೋದಲ್ಲ ಮಗಳೇ, ನಿನ್ನ ಜೊತೆಲೇ ಇಲ್ವಾ? ಅಪ್ಪಂಗೆ ಕೊಡು.
ನಾನು ನಂಗೂ ಕೊಟ್ಟರೆ, ಅಪ್ಪಂಗೂ ಕೊಟ್ಟೆ, ನಿಂಗೂ ಕೊಟ್ಟೆ.
ನನ್ನ ಸಂತು ಅವನು, ನನ್ನ ಸಂತು ಕಣೆ.
ನಮ್ಮಪ್ಪ.
ಹ್ಞೂ, ಬಂದ್ಬಿಡು.
ಹ್ಮ್ ಹ್ಮ್.
ಹ್ಞೂ, ನನ್ನ ಗಂಡ, ನಮ್ಮ ಸಂತು ಅದು. ಅಮ್ಮದ ಅಮ್ಮ ಯಾಕನ್ ಮಗಳೇ ಎತ್ ಕಿತ್ತಾಕ್ಬಿಟ್ಟಿಯ?
ಮಾತಾಡ್ತೀನಿ.
ಹುಷಾರು ಹುಷಾರು. ನಿಮ್ಮ ಅಪ್ಪನದು. ಹ್ಞೂ, ಹುಷಾರು ಹುಷಾರು. ಅಪ್ಪ ನಿನ್ನ ಏನಂತ ಕರಿತಿತ್ತು?
ಸೊಪ್ಪು.
ಸುಬ್ಬಿ. ಆಮೇಲೆ
ಗೊತ್ತಿಲ್ಲ ಮತ್ತೆ.
ಮರ್ತೋಗದೆ, ಚಿನ್ನಮ್ಮ ಅಂತಿತ್ತಿಲ್ವಾ?
ಅಂತ ಇತ್ತು.
ಹ್ಞೂ ಫ್ರೆಂಡ್ಸ್, ನಾನು ಇನ್ನೂ ಎದ್ದಿಲ್ಲ ಫ್ರೆಂಡ್ಸ್. ಎಂಟು ಗಂಟೆ ರಾತ್ರಿ ಮಲ್ಕೊಂಡಾಗ ಹನ್ನೆರಡೂವರೆ. ಇವಳು ಬೆಳಗ್ಗೆ ಅಲ್ಲ, ಸಾರಿ, ಬರ ಬೈಲೆ ಬೈಲೆ. ಮಧ್ಯರಾತ್ರಿ ಯಾಕೆ ಹೇಳ್ಸಿದೆ ಅಮ್ಮನ್ನ ಹೇಳು.
ಮತ್ತೆ ರಾತ್ರಿ ಅಂದ್ರೆ
ಹೇಳ್ಸಿದಲ್ಲ ವಾಶ್ರೂಮ್ಗೆ ಹೋಗ್ಬೇಕು ಅಂತ.
ಕಕ್ಕ.
ದಮ್ಮಯ್ಯ ಸುಮ್ಮನಿರು. ಮೂರು ಎರಡೂವರೆ ಮೂರು ಗಂಟೆ ರಾತ್ರಿಯಿಂದಲೂ ನಿದ್ದೆ ಕೊಟ್ಟಿಲ್ಲ ಗೈಸ್ ಇವಳು. ಅದಕ್ಕೆ ಇವತ್ತು ಕಳ್ಸೋದು ಬೇಡ ಕಾನ್ವೆಂಟ್ಗೆ ಅಂತ. ಯಾಕೋ ಮಧ್ಯರಾತ್ರಿಲೆಲ್ಲ ಎರಡು ಸಲ ಎದ್ದಿದ್ಲು, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ಮತ್ತು ಶೀತ ಕೆಮ್ಮು ಕಡಿಮೆ ಆಗಿಲ್ಲ, ಮೂಗು ಫುಲ್ಲು ಬ್ಲಾಕ್ ಆಗ್ಬಿಟ್ಟೈತೆ. ಅದಕ್ಕೆ ನನ್ನ ಮಗಳು ಹುಷಾರಾದರೆ ಎಲ್ ಕೆ ಜಿ ಮಕ್ಳಿಗೆ ಹೇಳ್ಕೊಡೋದೆಲ್ಲ ಇವಳು ಕಲ್ತೇ ಬಿಟ್ಟವಳೆ. ಫಸ್ಟ್ ಇವಳು ಹುಷಾರಾಗಲಿ, ಆಮೇಲಿಂದ ಕಳ್ಸೋಣ ಅಂತ. ಏನಂತಿ ಮಗಳು? ಇವತ್ತು ಹುಷಾರಾಗಿ ಮಗಳು, ನಾಳೆ ಹೋಗಿವೆ ಆಯಿತಾ? ಹಂಗೆಲ್ಲ ಮೂಗು ಕೈ ಹಾಕಬಾರ್ದು.
ಹಾಗೆ ಪ್ರೀತಿಯ
ಹ್ಞೂ
ಅಷ್ಟೇ ಹೇಳಕ್
ಹ್ಞೂ ಭಾಳ ಚೆನ್ನಾಗಿ ಹೇಳ್ದೆ ಬಿಡು. ಹಾಕೋ ಸ್ವೆಟ್ರ್ ಚಳಿ.
ಶೀಘ್ರ ಚೆನ್ನಾಗಿ ಹೇಳ್ತಲ್ಲ ತಾನೆ?
ಇಲ್ಲ, ನೀನು ಚೆನ್ನಾಗಿ ಹೇಳ್ತೀಯ. ಫ್ರೆಂಡ್ಸ್, ಎಂಟು ಕಾಲು ಆದ್ರೂ ಯಪ್ಪ ಹೆಂಗೆ ಚಳಿ ಆಯ್ತೈತೆ ಗೊತ್ತಾ ಅಲ್ವಾ ಮುದ್ದು? ಚಳಿ ಅಲ್ವಾ ಚಿನ್ನು? ಶಾರ್ವಿಗೆ ಹಾಯ್ ಅಂತ ಹೇಳು. ಶಾರ್ವಿ ಹಾಯ್ ಏನು?
ಸರ್ವಿ ಹಾಯ್.
ಅವಳು ಶಾರ್ವಿ ಅಂತ ಪಾಪು. ಅವಳಿಗೆ ನೀನು ಹಾಯ್ ಹೇಳ್ಬೇಕಂತೆ. ಹಾಯ್ ಹೇಳು,
ಹಾಯ್.
ನೀಟಾಗಿ ಹೇಳು.
ಹಾಯ್.
ಹಾಯ್ ಶಾರ್ವಿ. ಸ್ವೆಟ್ರ್ ಹಾಕೊಳ್ಳಿವೆ ಹೇಳು ಮಗ್ನೆ.
ಗೊತ್ತೇನೆ.
ಹಾಕೊಂಡು ಹೇಳ್ತೀಯಾ? ಅಲ್ಲದಲ್ ಚಿನ್ನು, ಹೇಳಕ್ಕೋ ಆ ಕಡಿಕೆ ಬಿಡು. ಅಯ್ಯೋ, ಎಲ್ಲ ತಿರ್ಕೋ ತಗೋ. ಹ್ಞೂ ಹೊಟ್ಟೆ ಹಸಿತದೆ ಕಣ್ಚಿನ್ನು, ಯಾಕೋ.
ಸರ್ವಿ
ಹಾಂ ಹೇಳೀಗ
ಸರ್ವಿ
ಚಿನ್ನು, ನೀಟಾಗಿ ಕೈಲಿ ಮಾಡು ಚಿನ್ನು.
ಸರ್ವಿಯಾ.
ಅಷ್ಟೇ ಫ್ರೆಂಡ್ಸ್, ಅವಳ್ದು ಹಳೆ ಡ್ಯೂಟಿಗೆ ಹೊರಡ್ತಾ ಇದ್ದಾಳೆ. ಚಿನ್ನಿ ಟೋಪಿ ಹಾಕೋ, ಅಲ್ಲಿಂದ ಟೋಪಿ ಇಲ್ಲ. ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತುವರೆ. ಇವಾಗ ಪಡ್ಲಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಗಿದೆ. ಮುಚ್ಚುಳ ಮುಚ್ಚಿ ವಿಷಲ್ ಕುಗ್ಸಿದ್ರೆ ಸಾಂಬಾರು ರೆಡಿ. ಮೊನ್ನೆ ದಿನವೇ ಬಟಾಣಿ ಕಾಳು ನೆನೆ ಹಾಕಿದ್ದೆ ಪಲಾವ್ಗೆ ಅಂತೇಳಿ. ಅದೊಂದು ಚಿಕನ್ ಎಲ್ಲ ಮಾಡಿದ್ವಲ್ಲ, ಮಾಡಲಿಲ್ಲ. ಬಟಾಣಿ ಕಾಳು, ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸು ಮತ್ತು ಪಡ್ಲಕಾಯಿ ಹಾಕಿ ಒಂಥರ ಗೊಜ್ಜು ಥರನೂ ಇರಬೇಕು, ಮಧ್ಯಾಹ್ನಕ್ಕೆ ಸಾಂಬಾರು ಥರನೂ ಇರಬೇಕು, ಆ ಥರ ಮಾಡ್ತಾಯಿದ್ದೀನಿ. ಫೈನಲ್ ಟಚ್ ಇದು. ವಿಷಲ್ ಹಾಕಿದ್ರೆ ಸೊ ರೆಡಿ. ಹಾಗೆ ಇನ್ನೊಂದು ಕಡೆ ಇಡ್ಲಿನ ಒಂದೊಬ್ಬೆ ಆಲ್ರೆಡಿ ನಮ್ಮಮ್ಮ ಹೂದಿಟ್ಟಿತ್ತು, ಇನ್ನೊಂದೊಬ್ಬೆ ನಾನು ಹುಯ್ತಾ ಇದ್ದೀನಿ. ಸೊ ಇದನ್ನು ಇಡಬೇಕು. ಇವಾಗ ಆಲ್ರೆಡಿ ಇಲ್ಲಿ ಇಡ್ಲಿ ರೆಡಿ ಇದೆ. ಸಾಲಲ್ಲ ಅಂತನೋ ಏನೋ ನನಗೆ ಗೊತ್ತಿಲ್ಲ, ನಾನು ಜೀನಿ ಕುಡಿತೀನಿ. ಅಮ್ಮ ಇನ್ನೊಂದೊಬ್ಬೆ ಹಾಕು ಅಂತು. ಇದು ಹಾಟ್ ಬಾಕ್ಸ್ ಮುಚ್ಚಳ ಆಗಲ್ಲ ಅಂಥೇಳಿ ಬಟ್ಲು ಮುಚ್ಚಿಬಿಟ್ಟು ಅದ್ರ ಮೇಲೆ ಈ ಥರ ಮುಚ್ಚಿದ್ದೀನಿ. ಸೊ ಇನ್ನೊಂದು ಒಬ್ಬೆ ಇಡ್ಲಿ ಒಬ್ಬೆ ಹಾಕಿದ್ರೆ ಕೆಲಸ ರೆಡಿ. ಕಸ ಗುಡಿಸ್ಕೋಬೇಕು ಮನೆ ಕಸನ ಗೈಸ್. ತುಂಬ ಕೆಲಸ ಲೇಟಾಗಿ ಆದರೆ ಯಾವ ಕೆಲಸಗಳು ಕೂಡ ಆಗೋದೇ ಇಲ್ಲ. ಕೃತು ನಮ್ಮ ಅಪ್ಪಾಜಿ ಕೆಲ್ಸಕ್ಕೆ ಹೋಗಿಲ್ವೇನೋ, ಆಲ್ರೆಡಿ ಬತ್ತು ಬಂದು ಕೂತಿತ್ತು. ಮೋಸ್ಟ್ಲಿ ಮನೇಲೇ ಐತೆ ಅನಿಸುತ್ತೆ. ಅಪ್ಪಾಜಿನೇ ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು ಸಿರಪ್ ತಗೊಬಾ ಅನ್ಬೇಕು, ಯಾಕಂದರೆ ಪಕ್ಕದ ಮನೆಯವ್ರಿಗೆ ಹೇಳಿದ್ದೆ, ಅವರು ತರ್ತೀನಿ ಅಂತ ಹೇಳಿದರು. ಬಟ್ ಅವರು ತಂದಿಲ್ಲ, ಹಾಗೆ ಬಂದಿದ್ದಾರೆ. ನನಗೆ ಒಂಥರ ಬೇಜಾರಾಯಿತು, ಛೇ ನಾನು ತರ್ತಾರೆ ಅಂತ ಸುಮ್ಮನಾದ್ನಲ್ವಾ, ನಾನೇ ಒಂದು ಹೆಜ್ಜೆ ಸಾಲಿಗ್ರಾಮ ಹೋಗ್ಬಿಟ್ಟು ತಗೊಬಂದಿದ್ರೆ ಆಗಿರೋದು ಅಂತ ಅನ್ನಿಸ್ತು. ಈಗ ಅಪ್ಪಾಜಿ ಹೋದರೆ ಅಪ್ಪಾಜಿ ಅಪ್ಪಾಜಿನೂ ನಂಗೆ ಏನಾದರೂ ಕೆಲಸ ಐತೆ ಅಂತ ಅನ್ನಲ್ಲ. ಮನೆ ಹತ್ರ ಇದ್ದರೆ ಕೃತುಗೆ ಅಂತ ಹೇಳಿದ್ರೆ ಮನೆ ಹತ್ರ ಇದ್ದರೆ ಎಲ್ಲಿಂದ ಎಲ್ಲಿಗೆ ಹೋಗಾದರೂ ಏನಾದರೂ ತರುತ್ತೆ. ಅದೇ ಕೆಲ್ಸಕ್ಕೆ ಹೋದ್ರಷ್ಟೇ ಹಿಂಸೆ. ಸೊ ಅಪ್ಪಾಜಿ ಜೊತೆ ನಾನೇ ಹೋಗ್ತೀನಿ, ಇಲ್ಲಾಂದರೆ ಅಪ್ಪಾಜಿಗೆ ಬರ್ಕೊಟ್ರೆ ಅಪ್ಪಾಜಿನೇ ತಗೊ ತಂದು ಕೊಡುತ್ತೆ. ಕೆಲಸಗಳೆಲ್ಲ ಮುಗಿಸ್ಕೊಂಡು ನಿಮಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಚಿನಿ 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 ಚಿನಿ, ನನ್ನ ಮಗಳು ತಾನೇ, ಎಲ್ಲಿಗೋಯ್ತದೆ ಅಂತ ಹೇಳ್ಬಿಟ್ಟು ಹೋಗು.
ಎಲ್ಲಿಗೋಯ್ತಾ ಇದೀಯ ಅಂತ ರೆಡಿ ಆಗ್ಬಿಟ್ಟು ಎಲ್ಲಿಗೋಯ್ತಾ ಇದೀಯ ಅಂತ. ಎಣ್ಣೆ ಅವ್ರ ಅಜ್ಜಿ ಎಣ್ಣೆ ಹಾಕ್ತು, ತಲೆ ಬತ್ತು. ಅವ್ರ ಅಜ್ಜಿ ಈಗ ಹೋಯ್ತು, ಒಂದು ಫೈವ್ ಮಿನಿಟ್ಸ್ ಆಯಿತು. ಇವಳು ಬಟ್ಟೆ ಹಾಕೋತಾ ಇದ್ಲು. ಅಲ್ಲಿ ಬೇ ಮೇಗ್ಲು ಬೀದಿಲಿ ಧರ್ಮಸ್ಥಳ ಸಂಘದ ಮೀಟಿಂಗ್ ಅಂತ ಇವತ್ತು ಎಲ್ಲ ಗುಂಪವ್ರದ್ದು. ಮುದ್ದು ಬಾಯ್. ಅದಕ್ಕೆ ಅವಳು ಡ್ರೆಸ್ ಚೇಂಜ್ ಮಾಡಿಕೊಂಡು ತಲೆ ಬಾಚ್ಕೊಂಡು ಮೈ ತೊಳ್ಕೊಂಡು ಹೋಗ್ತಾ ಇದ್ದಾಳೆ. ನೋಡಿ, ಟಿ ವಿ ಆಡುತ್ತಲೇ ಐತೆ. ನಾನಂತೂ ನೋಡಲ್ಲ ಟಿ ವಿ ಜಾಸ್ತಿ. ನೋಡೋಣ, ಬಿಗ್ ಬಾಸ್ ರಿಪೀಟೆಡ್ ಬಂದರೆ ನೋಡಬೇಕು. ಶೀತದ ಕೊಟ್ಟವನೆ ಕೆಂಪ್ಲದು ಶೀತದ್ದು ಇದು. ಫ್ರೆಂಡ್ಸ್, ಇವರು ಸಂಘದಿಂದ ಬಂದರು, ಪಲಾವ್ ಕೊಟ್ಟಿದ್ರಂತೆ. ಅಮ್ಮನೂ ತಿಂದ್ಬಿಟ್ಟೆ. ತೋರಿಸ್ತೀನಿ ನಡಿ ಒಳಗಡೆ, ನೀನು ಅನ್ನ ಹಿಡ್ಕೊಂಡು. ಕೃತಂಗ್ ಲೂಸ್ ಮೋಷನ್ ಹೋಗ್ಬಿಟ್ಟೈತೆ ಗೈಸ್. ಬಾಳೆಹಣ್ಣು ಎದ್ದೆದ್ದು ಬೆಳ ಬೆಳಗ್ಗೆಲೆ ತಿಂದವಳೆ. ನಾನು ಪಲಾವ್ ತಿಂದೆ, ಚೆನ್ನಾಗಿ ಮಾಡಿದರು. ಅಮ್ಮನೂ ತಿಂದ್ಬಿಟ್ಟಿರೋ ಎಲ್ಲೋ ಆಚೆ ಕಡೆ ಕೂತೈತೆ. ಅಯ್ಯೋ, ಇದು ಮೊನ್ನೆನೇ ಬರಬೇಕಿತ್ತು ಡೆಲಿವರಿ. ಅಯ್ಯೋ, ಇಮೋಜಿ ಹಾಕ್ಬಿಡ್ತೀನಿ, ನನ್ನ ಮೊಬೈಲ್ ನಂಬರ್ ಕಾಣಿಸ್ಬಿಡ್ತು. ಹ್ಞೂ, ಈಗ ಇದನ್ನು ಓಪನ್ ಮಾಡೋಣ. ಏನೋ ನಮ್ಮಮ್ಮ ಏನೋ ಬುಕ್ ಮಾಡಿಬಿಟ್ಟವಳೆ ಅನ್ನಂಗೆ ಆಡ್ತಾಳೆ. Mamaearth rosemary anti hair fall shampoo ಅಂತೆ. ಮೇಥಿ ದಾನ ರೋಸ್ಮೇರಿ. ಈ ರೋಸ್ಮೇರಿ ಎಲ್ಲರೂ ನಮ್ಮ ಗದ್ದೆ ತವ ಸಿಕ್ಕಿದ್ರೆ ಎತ್ತಾಕ ಬರ್ಬೋದಾಗಿತ್ತು.
ರೋಸ್ ಅಂದ್ರೆ
ಇದು ಇದು ಹೂ ಕಾಣಿಸ್ತೈತಲ್ಲ, ಫ್ಲವರ್ಸು ಚಿಕ್ಕ ಚಿಕ್ಕದು. ಅದು ಮುಂಚೆನೇ ಬುಕ್ ಮಾಡ್ಕೋಬೇಕಿತ್ತು. ಪರವಾಗಿಲ್ಲ, ಸುಮಾರು ದೊಡ್ಡದು ಬಂದದೆ. ನಾನು ಕಡಿಮೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಚಿಕ್ಕದು ಬರುತ್ತೆ ಅಂತ. ಟೂ ಸಿಕ್ಸ್ಟಿ ಫೈವ್ ರುಪೀಸು. ಪರವಾಗಿಲ್ಲ, ನೋಡೋಕ್ಕೇನೋ ದೊಡ್ಡದಾಗದೆ, ಒಳಗಡೆ ಇನ್ನೂ ಎಷ್ಟು ಶಾಂಪು ಇದೆಯೋ ಗೊತ್ತಿಲ್ಲ. ಕೊಡು ಮಗಳೇ, ಓಪನ್ ಮಾಡ್ತೀನಿ. ಸಂಜೆಗೆ ಸ್ನಾನ ಮಾಡ್ತೀವಲ್ಲ, ಆಗ ಹಾಕೊಳ್ಳೋದು. ತಿನ್ ಮಗನೇ ನೀನು ಬೇಗ. ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು ಗೈಸ್ ಅವಳನ್ನ. ಶಾಂಪೂ ತಲೆಗೆ ಹಾಕೊಳ್ಳೋದು. ಹ್ಞೂ, ಶಾಂಪೂನು ಸದ್ಯಕ್ಕೆ ಇಲ್ಲಿ ಇಟ್ಟಿರ್ತೀನಿ. ಈ ಜಾಗ ಇರೋದೇ ಇಂಥವನ್ನ ಇಡೋಕ್ಕೆ. Mamaearth onion hair serum ಅಂತ. ಇದು ನಿಜವಾಗ್ಲೂ ನಂದಲ್ಲ, ನನ್ನ ತಂಗಿದು. ಬೆಂಗ್ಳೂರಿಗೆ ಹೋದಾಗ ಎತ್ತಾಕ ಬಂದಿದ್ದು. ಇದು ಮಾತ್ರ ನಂದು. ಇವಾಗ ಇದೊಂದು ಶಾಂಪು ಒಂದು ಹೊಸ್ದಾಗಿ ಆ್ಯಡ್ ಆಗಿದೆ. ನೋಡೋಣ, ಯೂಸ್ ಮಾಡಿ ಹೇಳ್ತೀನಿ ಏನು ರಿಸಲ್ಟ್ ಅಂತ. ನೋಡಿ, ಮಟ್ಟ ಮಟ್ಟ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷ. ಇವಾಗ ಸೈಕಲ್ ಹೊಡಿಬೇಕು ಅಂತ ಹಠ ಮಾಡ್ಕೊಂಡು ಬಂದವಳೆ. ಲೈಟಾಗಿ ಲೂಸ್ ಮೋಷನ್ನು ಆಗೈತೆ, ಸಿರಪ್ ಹಾಕಿದ್ದೀನಿ ಇವಾಗ. ಕಫ್ ಶೀತದ್ದು, ಲೂಸ್ ಮೋಷನ್ದು ಎಲ್ಲವ. ಒಂದು ಎರಡು ಮೂರು ಸಲ ಹೋದ್ಲು ಅಷ್ಟೇ, ಜಾಸ್ತಿ ಏನು ಇದಾಗಿಲ್ಲ. ಅಷ್ಟಿದ್ರೂ ಕಫನೂ ಜಾಸ್ತಿ ಇಲ್ಲ, ಸ್ವಲ್ಪ ಕೋಲ್ಡ್ ಜಾಸ್ತಿ. ಮೂಗಲ್ಲಿ ಹರಿತಾದೆ ಕಾವೇರಿ ಹೊಳೆ ಹೆಂಗೆ. ಹಠ ಮಾಡ್ಕೊಂಡು ಬಂದವಳೆ. ಒಸಿ ಬಿಸಿಲು ಮಕ್ಕೆ ಹೊಡಿತಾದೆ, ಆದರೂ ಕೇಳ್ತಾ ಇಲ್ಲ. ಕರ್ಕೊಬಂದಿದ್ಯಾ? ಮೀಟ್ ಬೇಕು, ಶಕ್ತಿ ಇಲ್ವಾ? ಮೀಟು ಐಸಾ ಮೀಟು ನಡಿ, ಈಗ ಸಾಕು ಮನೆಗೆ. ಸಿರಪ್ ಕುಡ್ದಿದೀವಿ, ಒಂದ್ಗಳು ಮನಿಕಬೇಕು ಮಗಳು.
ನಾನು ಬುಂಡೆಗೆ ಹೊಡ. ಸರಿ ಆಯ್ತು ನಡಿ, ಇನ್ನೊಂದು ರೌಂಡು, ಇನ್ನೊಂದು ರೌಂಡು. ಸರಿ ನಡಿಯವ, ಆಯ್ತು ಸರಿ ನಡಿಯವ. ನಡಿಯೇ ಅಳ್ಬೇಡ, ನಡಿಯೇ ಅಳ್ಬೇಡ. ತಲೆ ಕೆಡಿಸ್ಬಿಡ್ತಾಳೆ ನನಗೆ. ನನಗಂತೂ ಈ ಜೀವನವೇ ಸಾಕಾಗಿ ಹೋಗ್ಬಿಟ್ಟಿದೆ. ರಾಜ್ಕುಮಾರ್ ಸರ್ದು ಒಂದು ಡೈಲಾಗ್ ಅದಲ್ಲ, ಹಂಗಾಗದೆ ತಲೆ ಕೆರ್ಕೊಂಡು ನಿಂತಿದ್ದೀನಿ ಇಲ್ಲಿ ಬಿಸಿಲಲ್ಲಿ.
ಫ್ರೆಂಡ್ಸ್, ನಾಲ್ಕು ಗಂಟೆಲಿ ಬಂದಿದ್ದೀನಿ ನೀರೊಲೆ ಗುಯ್ಯೋದಕ್ಕೆ. ನಾಲ್ಕು ಗಂಟೆ ಮೂವತ್ತಾರು ನಿಮಿಷ. ಕೃತು ಇನ್ನೂ ಎದ್ದಿಲ್ಲ. ಅವಳು ಯಾವಾಗ ಹೇಳ್ತಾಳೆ ಹೇಳಿ, ಆರಾಮಾಗಿ ನಿದ್ದೆ ಮಾಡಿಕೊಂಡು. ಸೊ ನೀರೊಲೆ ಹುರಿ ಹಾಕಿ ಸ್ನಾನ ಮಾಡಬೇಕು ಫ್ರೆಂಡ್ಸ್. ಯಾರಿಗೂ ಹೇಳ್ಬೇಡ್ದು, ಯಾರಿಗೂ ಹೇಳ್ಬಾರ್ದು ಸ್ನಾನ ಮಾಡಬೇಕು ಅಂತ ಆಡ್ಕೊಂಡು ನಗ್ತಾರೆ. ಟೈಮ್ ಆಗಿದೆ, it's okay. ನಮ್ಮ ಹೊಸ ಶಾಂಪು ಬಂದಿದೆಯಲ್ಲ, ಅದನ್ನು ಯೂಸ್ ಮಾಡಿ ಟ್ರಯಲ್ ಮಾಡಿ ನೋಡಬೇಕು. ಕಾಯೋದು ಬೇಕು, ಒಂದು ಟ್ವೆಂಟಿ ಮಿನಿಟ್ಸ್ ಬೇಕು ನೀರು ಕಾಯೋಷ್ಟರಲ್ಲಿ. ಫ್ರೆಂಡ್ಸ್, ಆರು ಗಂಟೆ ಆಗೇ ಹೋಯಿತು. ಬಟ್ ಇಲ್ಲಿ ಫುಲ್ ಕತ್ಲೆ ಕಾಣ್ತಾ ಇದೆ, ಯಾಕಂದರೆ ಅಲ್ಲಿ ಬೆಳಕು ಇಲ್ಲಿ ತನಕ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಇನ್ನೊಂದು ಲೈಟ್ ಇದೆ, ಅದನ್ನಾದರೂ ಹಾಕ್ತೀನಿ. ಬೆಳಕಿದ್ರೂ ಕಷ್ಟ, ಬೆಳಕಿಲ್ಲ ಅಂದರೂ ಕಷ್ಟ. ನೋಡಿ, ಕರೆಕ್ಟಾಗಿ ಕಾಣಿಸೋದೇ ಇಲ್ಲ. ಹುಚ್ಚಿ ಥರ ಕಾಣ್ತಾ ಇದ್ದೀನಲ್ವ? ಸೊ ಸೀರಮೇ ಹಾಕಿರಲಿಲ್ಲ. ಕಸ ಎಲ್ಲ ಗುಡಿಸ್ಕೊಬಂದೆ, ಕೃತುಗೆ ಏಳಿಸ್ದೆ, ಹಾಲು ಕಾಯಿಸ್ದೆ. ಅಷ್ಟರಲ್ಲಿ ಇಡ್ಲಿ ಬೇಕು ಅಂದರೆ ಇಡ್ಲಿ ಹಾಕೊಟ್ಟೆ. ಇಡ್ಲಿ ತಿಂದು ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ಯಾಕಂದರೆ ಊಟ ಮಾಡಿದ ತಕ್ಷಣ ಬಿಸಿನೀರು ಹುಯ್ಬಾರ್ದು ಅಂತ ಒಂದು ಕಾಲು ಗಂಟೆ ಆಟಾಡಲಿ ಅಂತೇಳಿ ಬಿಟ್ಟಿದ್ದೀನಿ. ಮನೆ ಕಸ ಎಲ್ಲ ಗುಡಿಸ್ದೆ. ಅಮ್ಮ ಪಾತ್ರೆ ತೊಳಿತೈತೆ ಫ್ರೆಂಡ್ಸ್. ನಾನು ಇದೊಂದು ಹೇರ್ ಸೀರಮ್ ಹಾಕ್ಕೊಂಡಿರೋ ಅಷ್ಟು ಕೃತು ಅಮ್ಮ ಬಾರಮ್ಮ ಎತ್ಕೊ ಅಂದ್ಲ, ಅದಕ್ಕೆ ಆ ಕೃತು ಹತ್ರ ಹೋದ್ನಲ್ಲ. ಈಗ ಇದೊಂದು ಸೀರಮ್ ಹಾಕೋತಾ ಇದ್ದೀನಿ, ನೋಡೋಣ. ಅದು ಯಾವುದೋ ಮಾಮ ಅರ್ತ್ ಶಾಂಪ್ ಹಾಕಿದ್ನ, ನೊರೆನೇ ಬರ್ತಾ ಇಲ್ಲ. ಮೂರು ಸತಿ ಅದು ಹಿಂಗೆ ಪ್ರೆಸ್ ಮಾಡೋದು, ಬಾಡಿ ಲೋಷನ್ ಪ್ರೆಸ್ ಮಾಡ್ತೀವಲ್ಲ ಹಂಗೆ ಮೂರು ಸತಿ ಪ್ರೆಸ್ ಮಾಡ್ತಾಯಿದ್ದೀನಿ. ಸರಿ, ಅದು ನಾನು ಕಾಸ್ಟ್ಲಿ ಅಲ್ವಾ ಅಂದ್ಬಿಟ್ಟು ಹೊಸ ಹೊಸಿನೇ ಹಾಕ್ಕೊಂಡೆ. ಅಂದರೆ ನಾನು ಹೇರ್ಗೆ ಆಯಲ್ ಕೂಡ ಹಾಕಿರಲಿಲ್ಲ. ಬರ್ದಲೆಗೇ ಅಷ್ಟು ಮೂರು ಮೂರು ಸತಿ ಇಷ್ಟಿಷ್ಟು ಹಾಕ್ಕೊಂಡು ಇದು ತಿಕ್ಕಿದ್ರೂ ಇದೇನು ನೊರೆನೇ ಬರ್ತಾ ಇಲ್ಲ. ಇನ್ನೇನಾದ್ರು ಎಣ್ಣೆ ಹಾಕಿದ್ರೆ ಅರ್ಧ ಬಾಟ್ಲನೇ ಹಾಕಬೇಕಾಯ್ತದೇನೋ. ನಮ್ಮಂಥವ್ರಿಗೆಲ್ಲ ಗೈಸ್ ಇಂಥ ಪ್ರಾಡಕ್ಟ್ಗಳು ನಮ್ಮಂಥ ಮಿಡ್ಲ್ ಕ್ಲಾಸವ್ರಿಗೆಲ್ಲ ಸೀರಿಯಸ್ ಆಗಿ. ಅದು ಎಷ್ಟು ಹಾಕೊಂಡ್ರು ನೊರೆನೇ ಬರಲ್ಲ. ಕೂದಲಲ್ಲಿ ಏನಾದರೂ ಜಿಟ್ಟು ಥರ ಆಗಿದ್ರೆ ಹೋಗುತ್ತೋ ಹೋಗಲ್ವೋ ಅದು ಗೊತ್ತಿಲ್ಲ. ನಾನೇನಂದರೆ ಎಣ್ಣೆ ಹಾಕಿರಲಿಲ್ಲ, ಬಟ್ ಮುಟ್ಟಿದ್ರೆ ಕೂದಲು ಒಂಥರ ಜಿಡ್ ಜಿಡ್ ಥರ ಕಾಣ್ತಾಯಿತ್ತು. ಏನೋಪ್ಪ ಒಂದು ಗೊತ್ತಿಲ್ಲ. ಫಸ್ಟ್ ಯೂಸು ನಾನೇ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೀನಿ. ಒಂದೆರಡು ಸತಿ ಯೂಸ್ ಮಾಡಿದ್ರೆ ಗೊತ್ತಾಯ್ತು. ಒಟ್ಟು ನೊರೆ ಅಂತೂ ಬರಲ್ಲ ಬಿಡಿ. ನಮಗೊಂಥರ ನೊರೆ ಬಂದ್ಬಿಟ್ರೆ ಸ್ಯಾಟಿಸ್ಫ್ಯಾಕ್ಷನ್ನು. ಓಹ್, ನೊರೆ ಬರ್ತದೆ,
ಎಣ್ಣೆ ಜಿಡ್ಡು ಅಥವಾ ಕೂದಲಲ್ಲಿರೋದು ಗಲೀಜು ಅಥವಾ ಏನು ಎಣ್ಣೆ ಹಾಕಿರ್ತೀವಿ ಅದೆಲ್ಲ ಹೋಗ್ಬಿಡುತ್ತೆ ಅಂತ ನಮಗೊಂಥರ. ನೀವು ಎಷ್ಟೇ ಶಾಂಪು ಹಾಕಿದ್ರು ನೊರೆನೇ ಬರ್ತಾ ಇಲ್ಲ ಅಂದರೆ ಏನಪ್ಪ ಗುರು ಇದು, ಇಷ್ಟೊಂದು ದುಡ್ಡು ಕೊಟ್ಟು ತಗೊಬಿಟ್ಟು ಶಾಂಪು ನೊರೆನೇ ಬರ್ತಾ ಇಲ್ವಲ್ಲ ಅನ್ನಿಸ್ಬಿಡ್ತದೆ. ಇರಲಿ, ಫಸ್ಟ್ ಟೈಮ್ಗೆ ನಾವು ಏನು ಹೇಳೋಕ್ಕಾಗಲ್ಲ. ನಮಗೆ ನೊರೆ ಬರೋದು ಇಂಪಾರ್ಟೆಂಟ್ ಅಲ್ಲ, ಹೇರ್ ಫಾಲ್ ನಿಲ್ಲೋದು ಇಂಪಾರ್ಟೆಂಟ್. ಹಾಗೆ ಕೂದಲು ಬಾಚ್ಕೊಬಿಡ್ತೀನಿ ಸ್ವಲ್ಪ. ಆಲೇ ಡ್ರೈ ಆಗೇ ಹೋಯ್ತು ಕೂದಲು, ಯಾಕಂದರೆ ಕಟ್ಟಿರಲಿಲ್ಲ ನಾನು ಆರ್ಲಿ. ಮುಸ್ಸಂಜೆ ಆಗ್ಬಿಟ್ಟೈತಾ, ಇನ್ನು ಹಸಿ ಕೂದಲು ಆಗ್ಬಿಟ್ರೆ ನಂಗೆ ತಲೆನೋವು ಬಂದ್ಬಿಡುತ್ತೆ ಅಂತ ಹುಚ್ಚಿ ಹಂಗೆ ಹಿಂಗೆ ಮನೆ ತುಂಬ ಓಡಾಡ್ತಾ ಇದ್ದೆ. ಆಲ್ರೆಡಿ ಲೈಟಾಗಿ ಶೀತ ಆಗೈತೆ ಫ್ರೆಂಡ್ಸ್, ಲೈಟಾಗಿ ಶೀತ ಆಗೈತೆ. ಇವತ್ತು ಹನುಮ ಜಯಂತಿ ಅಂತೆ ನಿಜ, ನಂಗೆ ಗೊತ್ತೇ ಇರಲಿಲ್ಲ ಇವತ್ತು ಹನುಮ ಜಯಂತಿ ಅಂತ. ಒಟ್ಟು ಬೆಳಗ್ಗೆಯಿಂದವೇ ನೀರು ಕಾಯಿಸ್ಕೋಬೇಕು, ಕೃತುಗುವೆ ಸ್ವಲ್ಪ ಶೀತ ಎಲ್ಲ ಜಾಸ್ತಿ ಐತೆ, ಬಿಸಿ ಬಿಸಿ ನೀರು ಒಯ್ಬೇಕು. ನಾನು ಸ್ನಾನ ಮಾಡ್ಕೋಬೇಕು ಅಂದ್ಕೊಂಡಿದ್ದೇನೋ ಸತ್ಯ, ಆದರೆ ಹನುಮ ಜಯಂತಿ ನಿಜವಾಗ್ಲೂ ಗೊತ್ತಿಲ್ಲ. ಅದಕ್ಕೆ ಸರಿ ಹೆಂಗಿದ್ರು ಸ್ನಾನ ಮಾಡಿದ್ದೀವಲ್ಲ, ದೇವ್ರಿಗೊಂದು ದೀಪ ಹಚ್ಚೋಣ. ಕೃತದ ಒಟ್ಟಿಗೆ ಸ್ನಾನ ಮಾಡಿ ಕೃತನು ನಾನು ಒಟ್ಟಿಗೆ ದೀಪ ಹಚ್ತೀವಿ. ಸೋಕ್ ತೆಗಿಯಕ್ಕೆ ಚೇಂಜ್ ಯಾಕೆ ಹಾಕ್ತಾರೆ ಮಗಳು? ಬೇಬಿ ಕ್ರೀಮ್ ಹಾಕೋಬ ಮುಖಕ್ಕೆ, ಅಜ್ಜಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬೈರಿ. ಹ್ಞೂ ನೋಡಿ ಗೈಸ್, ಅವಳೇ ಬಟ್ಟೆ ಹಾಕೋತಾಳೆ, ಅವಳೇ ಪೌಡ್ರು ತಗೊಂಡು ಮೈಗೆಲ್ಲ ಚಿಕ್ಕ ಮಕ್ಳ ಥರ ಪೌಡ್ರ್ ಹಾಕೊಂಡಳು. ನೀನೇ ಸಣ್ಣ ಪಾಪುನ ಚಿನ್ನು ಮೈಗೆಲ್ಲ ಪೌಡ್ರ್ ಹಾಕೊ ಬೀಳಿಸ್ತಿ ಬೀಳಿಸ್ತಿ ಮಗಳೇ, ಕರೆಂಟ್ ಬೇರೆ ಹೋಗದೆ. ಫಸ್ಟ್ ಕ್ರೀಮ್ ಹಾಕೋ, ತಲೆ ಬಚ್ಕೊಳ್ದೆ ಹೋದ್ರೆ ಇರಲಿ, ಏನೂ ಹಾಕಲ್ಲ. ಹ್ಞೂ ಮಗನೇ,
ಸರಿ ಎಲ್ಲ ಕೂದಲ್ಗೆಲ್ಲ ಎಲ್ಲ ತಗೋಯ್ತದೆ.
ಎಲ್ಲರೂ ಕಾಫಿ ಕೊಡು. ಕ್ರೀಮ್ ಬೇಡವಾ?
ಆಯ್ತದೆ ಕೂದಲುಗೆ ತಡಿ. ಹ್ಮ್ ಭರತನ ಬಂದು ಮತ್ತೆ
ಹ್ಞೂ ಹ್ಞೂ
ಮನೇಲೇ ಇರ್ತದೆ.
ಯಾರು ಹೇಳಿದ್ದು? ನೀನು ಬತ್ತಿಯಲ್ಲ ಆ ಟೈಮಿಂಗ್ಸ್ಗೆ ಅವನು ಬರೋದು ಕತೆ. ಬ್ಯಾಟ್ರಿಯಲ್ಲಿ ಫ್ರಿಡ್ಜ್ ಮೇಲೆ ಇಟ್ಟೆ. ನಡಿ ಮಗಳು, ನಡಿ, ಮಾಮಿ ಮಾಡಬೇಕು, ಕಾಲು ತೊಳ್ಕೊಂಬ.
ಇಲ್ಗೊಂದು ಅಪ್ಪ, ಇಲ್ಗೊಂದು ಅಪ್ಪ ಹಾಕು.
ಹಾಕ್ತೀನಿ ನಡಿ. ಸೋಕ್ ತೆಗೆಸ್ಕೊಂಡು ಕೃತಿ ಫಸ್ಟ್ ಕ್ರೀಮ್ ಹಾಕೊಂಡು ಹೋಗು, ನೀನು ಸೋಕ್ ತೆಗೆಸ್ಕೊಬರೋ.
ಎಲ್ಲ ಅಪ್ಪ ಹಾಕು. ಅಪ್ಪ ಫಸ್ಟ್ ಅಪ್ಪ ಹಾಕು.
ಈ ಹಿಡಿದು ಬಿಟ್ಟಿದ್ದೀನಿ, ಅಪ್ಪ ಹಾಕ್ತೀನಿ ಕ್ರೀಮ್.
ಕೊಡು ಹಾಕೊಳಕ.
ನಮ್ಮ ಕೃತು ಡ್ರಾಯಿಂಗ್ ನೋಡಿ ಗೈಸ್, ಇದು ಮ್ಯಾಂಗೋ. ನಾನು ಚಿತ್ರ ಬಿಟ್ಕೊಂಡಿರೋದು, ಬಣ್ಣ ಅವಳು ಹಚ್ಚಿರೋದು. ಫ್ಯಾನ್ ಬಿಡೋದು, ಫ್ಯಾನ್ ಬಿಟ್ಟೆ ಯಾವ ಕಲರ್ ಅಂದರೆ ಯಾವುದೋ ಒಂದು ಕಲರ್ ಹಚ್ಚು ಅಂದೆ. ಫ್ಲ್ಯಾಗ್ ಬಿಡ್ತೀನಿ ಅಂತ ಫ್ಲ್ಯಾಗ್ ಬಿಟ್ಟು ಕರೆಕ್ಟಾಗಿ ಬಿಟ್ಟಿದ್ದಾಳೆ, ಇಲ್ಲಿ ಗ್ಲೂ ಹಚ್ಬಿಟ್ಟಿದ್ಲು. ಇದು ರಾಂಗ್ ಮಾಡಿದ್ಲು. ಆ್ಯಂಡ್ ಇಲ್ಲಿ ವೈಟ್ ಹಾಕಬೇಕು ಅನ್ನೋದಕ್ಕೆ ವೈಟ್ ಹಾಕಿದ್ದಾಳೆ ನೋಡಿ. ಇದನ್ನು ಫ್ಲ್ಯಾಗ ಈ ಥರ ಮೂರು ಇದು ಬಿಟ್ಟು ಕಲರ್ ಹಚ್ಚಿರೋದು ಅವಳೆ. ಇದು ಇದು ಡ್ರಾಯಿಂಗ್ ಮಾಡಿದ್ದು ನಾನು, ಕಲರ್ ಹಚ್ಚಿರೋದು ಅವಳು. ಟಿ ವಿ ಬಿಡು ಅಂದರು, ಟಿ ವಿ ಏನೋ ಒಂದು ಬಾಕ್ಸ್ ಬಿಟ್ಟೆ, ಅದಕ್ಕೂ ಕೂಡ ಈ ಥರ ಫ್ಲ್ಯಾಗ್ ಥರ ಬಣ್ಣ ಹಚ್ಚಿದ್ದಾಳೆ. ಅವ್ರ ಅಜ್ಜಿ ಕೃತಕ್ಕೆ ಸೋಪ್ ತೆಗಿತಾ ಇರ್ಬೋದೇನೋ, ಕರೆಂಟ್ ಇಲ್ಲ ಅಂದರೆ ತಲೆ ಕೆಟ್ಟೋಯ್ತದೆ ಗೈಸ್. ಸೋಪ್ ತೆಗಿತಾರೆ, ತೋರ್ಸೋದು ಬೇಡ ವೀಡಿಯೋದಲ್ಲಿ, ಬನ್ನಿ.
ಇದೆಲ್ಲ ಕೃತಂದು ಇದು sketch pens, Camel oil pastels, super smooth bright colours ಅಂತೆ. ನಮ್ಮ ಅಣ್ಣ ತಗೊಟ್ಟಿದ್ದು ಇದೆಲ್ಲ ಪ್ಯಾಕಲ್ಲಿತ್ತಲ್ಲ ಅದು.
ಯಾರ
ನೀನು ದೊಡ್ಡ ಪಾಪ ತಾನೇ, ಹೇಳಿ ಬೇಗ ಮಾಮಿ ಪೂಜೆ ಮಾಡೋಣ. ಆಲ್ರೆಡಿ ಟೈಮು ಆರು ಮುಕ್ಕಾಲಾಗೋಯ್ತು, ಆರು ಐವತ್ತು.
ಬಸ್ ಬರ್ತದ.
<laughs> ಯಾವ ಬಸ್ ಬರ್ತದೆ? ಮಾಮಿ ತವೇ ಏನು ಕೇಳ್ಕೊತಿ ಮುದ್ದು? ಹಾಂ,
ಇದು ಕಲಿತಾನೆ.
ಯಾವುದು?
ಇದು.
ಹ್ಞೂ, ಜೋಕಾಲಿ ನಿಮಗೆ ಸ್ಕ್ರೀನು ಅದು. ಕೂಚು ಕೂಚು, ತಲೆ ಕ್ಲಿಪ್ ಹಾಕಬತ್ತೀನಿ.
ಈ ತರ
ಸಿಂಪಲ್ ಪೂಜೆ ಆಯಿತು ನೋಡಿ. ಕೃತನು ಕೂಡ ಹತ್ತು ನಿಮಿಷದಿಂದ ನನ್ನ ಜೊತೆ ಹಂಗೆಲ್ಲ ಮಾಡಬಾರ್ದಮ್ಮ, ಬೇಡ ಮಾಡಬಾರ್ದು, ಅಲ್ಲ ಆಚೆ ಕಡೆ ಮಾಡಬೇಕು.
ಬೇಕು.
ಮಾಮಿ ಇದು ಮಾಮಿ ಪೂಜೆನೂ ಆಯಿತು.
ಪ್ಲೀಸ್.
ಅಂದರೆ ಇವತ್ತು ಹನುಮಾನ್ ಚಾಲೀಸ ಹಾಕ್ಕೊಂಡು ಅದು ಮುಗಿಯೋ ತನಕನೂ ಪೂಜೆ ಮಾಡಿ ಒಂದು ಒಂದು ಏಳರಿಂದ ಎಂಟು ನಿಮಿಷ ನಾನು ಕೃತು ಡ್ಯಾನ್ಸ್ ಡ್ಯಾನ್ಸ್ ಮಾಡ್ದಲ್ಲ, ಸಾರಿ ಜ್ಞಾನ ಮಾಡ್ದೆ.
ಪ್ಲೀಸ್.
ಅಲ್ಲ ಮಗಳು, ಏನು ಮಾಡ್ತಿದ್ದವ ನೀನು? ಹೂವ ಬಡಿ ಹೋಗೋಣ, ಲೈಟ್ ಆಫ್ ಮಾಡ್ತೀನಿ. ಪೂಜೆ ಏನೋ ಆಯಿತು ಗೈಸ್. ಈಗ ನೋಡೋಣ ಮುದ್ದೆ ಮಾಡಬೇಕಾ ಏನು. ನಡಿ ಬಾ ಬಾಮ ಬಾ, ಮಾಮಿ ಕಣ್ ಕಿತ್ಕೋತದೆ. ಹ್ಞೂ ಹಾಂ, ಹಂಗೆ ಆಡಿದ್ರೆ.
ಫೈನಲಿ ಮುಗೀತು ಬಿಗ್ ಬಾಸ್ ಗೈಸ್. ಫೈನಲಿ ಹನ್ನೊಂದು ಗಂಟೆ ಆಗೇ ಹೋಯಿತು. ನಮ್ಮನೆ ಇದನ್ನು ಡೈರೆಕ್ಟ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಇದನ್ನು ಕಿತ್ತಾಕಬೇಕು. ಯಾಕಂದರೆ ಇಲ್ಲಿತ್ತು ಮಳೆ ನೀರು ಬಂದು ಇದು ಬೋರ್ಡ್ ಏನೋ ಪ್ರಾಬ್ಲಮ್ ಆಯಿತು ಅಂತೇಳಿ ಇದನ್ನು ಕನೆಕ್ಷನ್ ತೆಗೆಸ್ಬಿಟ್ಟು ಇಲ್ಲಿಗೆ ಹಾಕಿಸ್ತು. ಸೊ ಅವರೇನೋ ಮಾಡೋಕ್ಕೋಗಿ ಡೈರೆಕ್ಟ್ ಮಾಡಿಬಿಟ್ಟಿದ್ದಾರೆ. ಇದು ಆಫ್ ಮಾಡಿದ್ರೂ ಕೂಡ ಸೊ ಈ ಥರ ಸ್ವಿಚ್ನಲ್ಲಿ ಚುಚ್ಚಿದರೆ ಟಿ ವಿಲಿ ಲೈಟ್ ಆನ್ ಆಗಿರುತ್ತೆ. ಅದಕ್ಕೆ ಇಲ್ಲಿ ಆಫ್ ಮಾಡಿ ಇದನ್ನು ಕೂಡ ತೆಗ್ದು ಹಾಕ್ತೀವಿ. ಟೈಮ್ ಹನ್ನೊಂದು ಗಂಟೆ ಆಗೋಯ್ತಲ್ಲ. ಎಲ್ಲರ ಅವಸ್ಥೆ ನೋಡಿ. ಕೃತು ನಾನು ಬಿಗ್ ಬಾಸ್ ನೋಡಬೇಕಂತಾನೆ ಮಲ್ಕೊಂಡಿದ್ದೆ. ಕೃತು ಮಲಗಿಸ್ಕೊಂಡು ಅಪ್ಪಾಜಿ ಅಮ್ಮ. ಫ್ರೆಂಡ್ಸ್, ಹನ್ನೊಂದು ಗಂಟೆಲಿ ಒಬ್ಬೊಬ್ಬಳೇ ಮಾತಾಡ್ತಾ ಇದ್ದೀನಿ. ಬಟ್ ನೋಡಬೇಕಾದ್ರೆ, ವೀಡಿಯೋ ನೋಡಬೇಕಾದ್ರೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಫೀಲ್ ಆಗುತ್ತೆ. ಅಯ್ಯೋ, ಶಾಂಪು ಯೂಸ್ ಮಾಡಿದೆ ಯಾಕೋ ನನ್ನ ಕೂದಲೇ ಹೆಂಗೆ ಹೆಂಗೋ ಅನ್ನಿಸ್ತೈತೆ ನನಗೆ. I feel ಏನೋ ಒಂಥರ ಹೇಳಕ್ಕೆ ಬರ್ತಾಯಿಲ್ಲ. ಏನು ಗೊತ್ತಾ, ನಾನು ಇವತ್ತು ಜೀನಿನೇ ಕುಡ್ದಿಲ್ಲ ಗೈಸ್. ಬೆಳಗ್ಗೆ ಪಡ್ಲೆಕಾಯಿ ಗೊಜ್ಜು ಬಟಾಣಿಗಳೆಲ್ಲ ಹಾಕ್ಬಿಟ್ಟು ಮಾಡಿದೆ, ಸಖತ್ತಾಗಿತ್ತು. ಇಡ್ಲಿ ತಿಂದ್ಬಿಟ್ಟೆ. ಸಂಜೆಲೆದ್ದು ನಾಲ್ಕು ಗಂಟೆಲಿ ಎದ್ದೆ, ನಾಲ್ಕು ಗಂಟೆಲಿ ತಿಂದ್ಬಿಟ್ಟೆ. ಈಗ ಇಡ್ಲಿಲಿ ತಿಂದೆ, ರೈಸಲ್ಲಿ ತಿಂದು ನೋಡಬೇಕಲ್ಲ ಸಾಂಬಾರು ಟೇಸ್ಟು ಅಂದ್ಬಿಟ್ಟು ಇಷ್ಟೇ ಇಷ್ಟು ಅನ್ನ ತಿಂದೆ. ಜಾಸ್ತಿ ತಿನ್ನಲಿಲ್ಲ, ಸ್ವಲ್ಪ ತಿಂದೆ. ಈಗ ಹಸಿವಾಗ್ತಾ ಇದೆ. ನಮ್ಮ ಅಪ್ಪಾಜಿ ಬೆಳ್ಳಿಗೆನೆ ತಂದಿಟ್ಟೈತೆ ಆಯಿತಾ ಬಾಳೆಹಣ್ಣ. ಬೆಳಿಗ್ಗೆಯಿಂದ ಒಂದೇ ಒಂದು ಬಾಳೆಹಣ್ಣು ಕೂಡ ತಿಂದಿಲ್ಲ.
ನಾನು ಈ ಥರ ಜಾಸ್ತಿ ಕರ್ ಕರ್ಗಿದ್ರೆ ತಿನ್ನಲ್ಲ, ನನ್ಗೆ ಅದೊಂದು ಸಮಸ್ಯೆ. ಅಂದರೆ ಕಂಪ್ಲೀಟ್ಲಿ ಫುಲ್ಲು ಬ್ಲ್ಯಾಕ್ ಆಗಿ ಒಂಥರ ಮಿತ್ಕ ಮಿತ್ಕ ಅಂತಿರ್ತಾವಲ್ಲ, ಹಂಗೆ ಹಂಗಿದ್ರೆ ನಾನು ತಿನ್ನಲ್ಲ. ಒಳಗಡೆ ಒಳಗಡೆ ಚೆನ್ನಾಗಿದ್ರೂ ತಿನ್ನಲ್ಲ ನಾನು. ಸೊ ನಾನು ಕೂಡ ಕೆಲವೊಂದನ್ನು ಏನು ಜಿರಳೆನ ಇಲಿನ ಒಂಥರ ಸೌಂಡ್ ಮಾಡ್ತವೆ ಗೈಸ್. ನಾವು ಎಷ್ಟು ನೀಟಾಗಿ ಇಟ್ಕೋತೀವಿ ಅಂದರೆ ನಿಮ್ಗೆ ಅಲ್ಲೊಂದು ಸ್ವಲ್ಪ ಮೆಸ್ಸಿ ಕಾಣ್ತಾ ಇರ್ಬೋದು. ಕೃತದ ಬಾಕ್ಸ್ಗಳು ತೊಳೆದಿಟ್ಟಿರೋದು, ಅದು ಅಟ್ಟದ ಮ್ಯಾಕೆ ಇಡಬೇಕಾಗಿರೋದು ಒಂದೆರಡು ಇಲ್ಲೇ ಇಟ್ಟಿದ್ದೀವಿ. ಇಡಬೇಕು ಬೆಳಗ್ಗೆ ಅಟ್ಟದ ಮ್ಯಾಕೆ ಹಾಕ್ಬಿಟ್ಟು. ಇಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ ಮನೇನ. ಒಂಚೂರು ಏನಾದರೂ ಬಿದ್ದರೂ ಕೂಡ ಅಲ್ಲಲ್ಲೇ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಜಿರಳೆಗಳು ಎಲ್ಲಿರ್ತವೆ ಅಂತ ಗೊತ್ತಿಲ್ಲ. ಬಟ್ ಇವು ಲೈಟ್ ಆಫ್ ಮಾಡ್ಕೊಂಡು ಹೋಗಿ ಮಲ್ಕೊಂಬಿಟ್ರೆ ಸಾಕು, ಅಡುಗೆ ಮನೇಲಿ ಕೈಯ ಅಪಿಯ ಕೈಯ ಅಪಿಯ ಅಂತ ಶೆಲ್ಫಲ್ಲೆಲ್ಲ ಓಡಾಡ್ತಿರ್ತವೆ. ಲೈಟ್ ಆನ್ ಮಾಡಿದ ತಕ್ಷಣ ಎದ್ನೋ ಬಿದ್ನೋ ಅಂತ ಓಡೊಂಟೋಯ್ತಾ ಇರ್ತವೆ. ಹೊಸ ಇವು ತುಂಬ ಕಟಾಕೆ ಕಟಾಕೆ ದಾರ ಬಿಟ್ಟಾಗ ಹೆಂಗೆ ರನ್ನಿಂಗ್ ರೇಸಲ್ಲಿ ಓಡ್ತವೆ ಎತ್ತುಗಳು ಹಸುಗಳು, ಹಂಗೆ ಓಡ್ತಾ ಇರ್ತವೆ. ನಮ್ಮಮ್ಮ ಅವತ್ತು ಹೇಳ್ತಾಯಿತ್ತು, ಏನೋ ಒಂದು ಔಷಧಿ ಹಾಕಿದ್ರೆ ಎಲ್ಲ ಇರೋ ಬರೋ ಸತ್ತೋಯ್ತವೆ ಅಂತ. ನಂಗೆ ನಿಜವಾಗ್ಲೂ ನಮ್ಮಮ್ಮಗೂ ಗೊತ್ತಿಲ್ಲ. ನಾನು ಗೊತ್ತಿದ್ದರೆ ನಾನು ಬುಕ್ ಮಾಡೋದು ಅಥವಾ ಸಾಲಿಗ್ರಾಮಕ್ಕೆ ಹೋಗಿ ತರ್ಬೋದು. ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಪ್ಲೀಸ್ ಇದನ್ನು ರಿಕ್ವೆಸ್ಟ್ ಅಂತ ಅನ್ಕೋತಾ ಇದ್ದೀನಿ. ಬಾಳೆಹಣ್ಣು ಆಮೇಲೆ ತಿಂತೀನಿ. ರಿಕ್ವೆಸ್ಟ್ ಅಂತ ಅನ್ಕೋತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಜಿರಳೆ ಸತ್ತೋಗೋ ಔಷಧಿ ಗೊತ್ತಿದ್ರೆ, ಅಂದರೆ ಅಡ್ವರ್ಟೈಸ್ಮೆಂಟಲ್ಲಿ ಯಾವುದೋ ತೋರಿಸ್ತಾರೆ, ಹಿಟ್ಟು ಅದು ಸೊಳ್ಳೆಗ ಜಿರಳೆಗ ಅದು ಗೊತ್ತಿಲ್ಲ, ಯಾವುದೋ ಒಂದು ತೋರಿಸ್ತಾರೆ. ಬಟ್ ಅದೇ ಬೆಟರಾ ಅಥವಾ ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಸಿಗುತ್ತಾ ಜಿರಳೆಗೆ ಔಷಧಿ? ದಯವಿಟ್ಟು ತಿಳಿಸಿ ನಿಮ್ಗೆ ಯಾವುದಾದ್ರೂ ಗೊತ್ತಿದ್ದರೆ ಆಯಿತಾ. ಹಾಳಾದಾಗ ತಂದು ಹೊತ್ತಿಗೆ ಸಾಯಿಸ್ಬಿಡ್ಬೇಕು, ಸಾಯ್ತವೆ ಮನೇಲೆಲ್ಲ. ಇಷ್ಟು ನೀಟಾಗಿ ಇಟ್ಕೊಂಡೆ ಈ ಹಣೆ ಬರ, ಇನ್ನೇನಾದ್ರು ಗಲೀಜಾಗಿ ಗಿಲೀಜಾಗಿ ಇಟ್ಕೊಬಿಟ್ಟಿದ್ದಿದ್ರೆ ನಮ್ಮ ಮನೇಲಿ ನಾವೇ ಇರೋಂಗಿಲ್ಲ, ಬರೀ ಜಿರಳೆಗಳೇ ಸಂಸಾರ ಮಾಡ್ಕೊಂಡು ಜಿರಳೆಗಳೇ ಇರೋವು. ಆ್ಯಂಡ್ ನಿನ್ನೆ ವಿಡಿಯೋ ತುಂಬ ತುಂಬ ಜನ ಇದು ಮಾಡಿದ್ದೀರಾ. ಹಾಗೆ ಕೈ ನೋವು ಗೈಸ್, ಮೊಬೈಲ್ ಇಟ್ಕೊಂಡು ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ. ಓಕೆ, ಅದೇ ನಮ್ಮಮ್ಮ ಅಳ್ತಾ ಇತ್ತು ಗೋಪಿ ಅಣ್ಣನ ಕೈ ಹೇಳ್ಕೊಂಡು. ಸೊ ಆ ವಿಡಿಯೋಗೆ ತುಂಬ ಜನ ಒಳ್ಳೊಳ್ಳೆ ಮಾತು ಕಮೆಂಟ್ ಮಾಡಿದ್ದೀರಾ. ಆ್ಯಂಡ್ ಅಮ್ಮ ಹೇಳೋದು ನಿಜ, ನೀವು ಯೋಚನೆ ಮಾಡ್ಬೋದು, ಯೋಚನೆ ಮಾಡಿ, ಅದು ನಿಮ್ಮಿಷ್ಟ, ಬಟ್ ನೋಡಿ ಅಂತ ಹೇಳಿ ತುಂಬ ಜನ ಕಮೆಂಟು ಕೂಡ ಹಾಕಿದ್ದೀರ. ಹೌದಾ, ನಮ್ಮಮ್ಮಂಗೆ ಸ್ವಲ್ಪ ಇನ್ನೂ ಯೋಚನೆ ಜಾಸ್ತಿ ಆಗ್ತಾಯಿದೆ, because ತಂಗಿ ಮದುವೆ ಫಿಕ್ಸ್ ಆಯಿತು, ಅವಳು ಮದುವೆ ಆದಮೇಲೆ ಸೊ ಅವಳ ಲೈಫಲ್ಲಿ ಅವಳು ಬ್ಯುಸಿ ಆಗ್ತಾಳೆ, ನಮಗೂ ವಯಸ್ಸಾಯಿತು. ಯಾಕಂದರೆ ನಮ್ಮಮ್ಮಂಗೂ ಸ್ವಲ್ಪ ಹುಷಾರಿರಲ್ಲ, ಅಪ್ಪಾಜಿಗೂ ಮಾಮೂಲಿ ಏಜ್ ಆಯಿತು. ನನಗೆ ಈ ವಯಸ್ಸಿಗೆ ನನಗೆ ಏನೇನೋ ಹೆಲ್ತ್ ಇಶ್ಯೂಸು, ಇನ್ನು ಅಪ್ಪಾಜಿ ಅಮ್ಮ ಕಾಮನಾಗಿ ಇದ್ದೇ ಇದ್ದಾವೆ ಹೆಲ್ತ್ ಇಶ್ಯೂಸು. ಹಾಗಾಗಿ ಅಮ್ಮ ಯೋಚನೆ ಮಾಡುತ್ತೆ, ನಮ್ಗೆ ವಯಸ್ಸಾಯಿತು, ನಮ್ಮ ನಂತರ ಹೇಗೆ ಹೆಣ್ಮಗು ಇರೋದು, ಇವಳೊಬ್ಬಳೇ ಹೆಣ್ಮಗು ನೋಡಿಕೊಂಡು ಸಾಕೊಂಡು ಈ ಜೀವನ ಮಾಡೋದು ಹೇಗೆ, ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ, ಸೊ ಅಂತ ಏನೋ ಯೋಚನೆ ಇದ್ದಾವೆ. ಬಟ್ ಎಲ್ಲವನ್ನು ನಾನು ಈಗಲೇ ನನಗೆ ಹೇಳೋಕ್ಕಾಗಲ್ಲ, ಅಂದರೆ ಅಮ್ಮನ ತಲೆಯಲ್ಲಿ ಏನಿದೆ, ಏನು ನಮ್ಮ ಫ್ಯಾಮಿಲಿಲಿ ಏನಿದೆ ಅಂತ. ಸೊ ಮುಂದೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ ಅವ್ರ ತಲೆಯಲ್ಲಿ ಏನೇನು ಓಡ್ತಾ ಇದೆ ಏನು ಅಂತ. ಸೊ ಅಮ್ಮ ಅದನ್ನು ಯೋಚನೆ ಮಾಡ್ತಾ ಐತೆ.
ಬಟ್ ನಾನು ನೋ ಅಂತ ಹೇಳಿದೆ. ಅದಕ್ಕೆ ನಿನ್ನೆ ಗೋಪಿ ಅಣ್ಣನ ಜೊತೆ ಹೊತ್ಕೊಂಡೆಲ್ಲ ಮಾತಾಡ್ತಾಯಿತ್ತು. ನಾವೇನಾದರೂ ಹೇಳಕ್ಕೆ ಬಂದರೆ ರೇಗಾಡ್ತಾಳೆ, ಬೈತಾಳೆ, ಮತ್ತು ಅಳ್ತಾಳೆ. ನಾನೊಂದು ಸಲ ನಾನೊಂದು ಸಲ ಮತ್ತು ಇನ್ನು ಒಂದಿಬ್ಬರು ಮೂರು ಜನ ಮಾತಾಡಿದ್ದು ಸತ್ಯ. ನಾನು ಹೆಸ್ರು ತೊಗೊಳಲ್ಲ, ಅವ್ರು ವೀಡಿಯೋ ನೋಡ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಾವೇ ಅಂತ. ಬಟ್ ಅವ್ರಿಗೆಲ್ಲ ರೇಗಾಡಾಕ್ಬಿಟ್ಟೆ. ಆ್ಯಂಡ್ ಅತ್ತೆ, because ನಾವು ಅಸಹಾಯಕಳಾದಾಗ ಒಂದು ಬೈಬೋದು ಸುಮ್ಮ ಸುಮ್ಮನೆ ಅಥವಾ ಅಳ್ಬೋದು. ಈಗ ನಮ್ಮ ಮನೆಯವರು ನನ್ನ ಕ್ಲೋಸ್ ಆಗಿರೋದ್ರಿಂದ ನಾನು ರೇಗಾಡ್ತೀನಿ. ಅದಾದ ನಂತರ ನನಗೆ ಇನ್ನೇನು ದಿಕ್ಕು ತೋಚಲ್ಲ, ಅಳ್ತೀನಿ. ಸೊ ಅದೇ ಕೇಸು ಅತ್ಕೊಂಡು ಕೂತಿದ್ದೆ. ಬಟ್ ನನಗೆ ಯಾವುದೇ ರೀತಿಯಾದ ಇಂಟ್ರೆಸ್ಟ್ ಇಲ್ಲ ಗೈಸ್. ನನಗೆ ಭಯ ಆಯ್ತದೆ, ಯಪ್ಪ ಬೇಡ, ನಿಜವಾಗ್ಲೂ ಬೇಡ, ಇವತ್ತೇ ಸತ್ತೋಗ್ಬಿಡಲಿ ಅಥವಾ ನಾಳೆನೇ ಸತ್ತೋಗ್ಬಿಡಲಿ, ಇರೋಷ್ಟು ದಿನ ತಿನ್ಕೊಂಡು ಉಣ್ಕೊಂಡು ಇರ್ತೀನಿ ಬಿಟ್ಟರೆ ಇನ್ನೊಂದು ಅನ್ನೋದು ನನ್ನ ಕನಸಲ್ಲೂ ಬೇಡ. ನಂದೆಷ್ಟು, ನನ್ನ ಮಕ್ಳದ್ದೆಷ್ಟು, ನಮ್ಮ ಅಪ್ಪ ಅಮ್ಮ, ಸೊ ಅದು ಬಿಟ್ಟರೆ ನನ್ನ ತಂಗಿ ಅಷ್ಟೇ ಅಷ್ಟೇ ಅಷ್ಟೇ. ಅದು ಬಿಟ್ಟರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ನೀವುಗಳು. ಅಷ್ಟು ಬಿಟ್ಟರೆ ಇನ್ನು ಬೇರೆ ಕಡೆ ಯೋಚನೆ ಮಾಡೋಕ್ಕೆ ನನಗೆ ಆ ಯೋಚನೆ ನನ್ನ ತಲೆಗೆ ಬರದೇ ಹೋದರೆ ಸಾಕು. ಸೀರಿಯಸ್ಲಿ ಇದುವರೆಗೂ ಬಂದಿಲ್ಲ, ಇನ್ನು ಮುಂದೆ ಒಂದು ಹತ್ತು ವರ್ಷ ಆದರೂ ಕೂಡ ಬರೋದು ಬೇಡ. ಇನ್ನೊಂದು ಹತ್ತು ವರ್ಷ ಆದರೆ ನನ್ನ ಮಗಳೇ ದೊಡ್ಡೋಳಾಯ್ತಾಳೆ, ಸೊ ಅವಳೇ ನನ್ನನ್ನು ಸಾಕೋತಾಳೆ. ಸೊ ಆ್ಯಂಡ್ ತುಂಬ ಜನ ತುಂಬ ಜನ ಸಪೋರ್ಟಿವ್ ಮಾಡಿ ಸಪೋರ್ಟ್ ಮಾಡ್ತೀರಾ. Thank you, thank you so much. ಇಷ್ಟು ಪ್ರೀತಿ ಸೀರಿಯಸ್ಲಿ ಅನ್ಎಕ್ಸ್ಪೆಕ್ಟೆಡ್. ಆ್ಯಂಡ್ ಐದು ಸಾವಿರ ಐದು ಸಾವಿರ ಸಬ್ಸ್ಕ್ರೈಬಿಂದ ಆರು ಸಾವಿರ ಮಾಡೋಕ್ಕೆ ಆಲ್ಮೋಸ್ಟ್ ಫೈವ್ ಮಂತ್ಸ್ ತೊಗೊಂಡಿದ್ದೀನಿ, ಫೋರ್ ಟು ಫೈವ್ ಮಂತ್ಸ್ ತೊಗೊಂಡಿದ್ದೀನಿ. ಬಟ್ ಸಿಕ್ಸ್ ತೌಸಂಡಿಂದ ಸೆವೆನ್ ತೌಸಂಡ್ ಮಾಡೋಕ್ಕೆ ಒಂದು ತಿಂಗಳು ಕಣೆ ಟ್ವೆಂಟಿ ಡೇಸರ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಯಾರೋ ಒಬ್ಬರು ಕಮೆಂಟ್ ಕೂಡ ಹಾಕಿದ್ರು, ಸಿಸ್ಟರ್ ಇನ್ನೊಂದು ಮಂತ್ ಅಷ್ಟೇ ಟೆನ್ ಕೆ ಆಗುತ್ತೆ ಅಂತ. ಇನ್ನೊಂದು ಮಂತಲ್ಲಿ ಟೆನ್ ಕೆ ಹಾಕಿದ್ರೆ ಟೆನ್ ಕೆ ಆದರೆ ನಂಗೆ ತುಂಬ ಖುಷಿ ಆಗುತ್ತೆ. ಬಟ್ ಅದಷ್ಟು ಈಸಿ ಅಲ್ಲ, ಇನ್ನು ಮೂರು ಸಾವಿರ ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಬೇಕು. ಈಗ ಆಲ್ಮೋಸ್ಟ್ ಏಳು ಸಾವಿರದ ನೂರ ಐವತ್ತೇನೋ ಇದ್ದಾರೆ, ಇನ್ನು ಮೂರು ಸಾವಿರದ ಅಲ್ಲ ಸಾರಿ ಎರಡು ಸಾವಿರದ ಎಂಟುನೂರ ಐವತ್ತೇನೋ ಬೇಕು. ಕಷ್ಟಪಡೋಣ, ಕಷ್ಟ ಜಾಸ್ತಿ ಕಷ್ಟಪಡೋಣ, ನಿಯತ್ತಾಗಿ ಕಷ್ಟಪಟ್ಟು ವೀಡಿಯೋ ಮಾಡಿ ನಿಯತ್ತಾಗಿ ಸಬ್ಸ್ಕ್ರೈಬರ್ನ ವ್ಯೂವರ್ಸ್ನ ಸಂಪಾದನೆ ಮಾಡ್ಕೊಳ್ಳೋಣ. ಬೇರೆ ರೀತಿ ಎಲ್ಲ ಬೇಡ ಅಂತ ಹೇಳ್ದ. ಇವಾಗ ಆಲ್ಮೋಸ್ಟ್ ಹನ್ನೊಂದು ಕಾಲಾಯಿತು. ನಾನು ಈ ಬಾಳೆಹಣ್ಣ ತಿಂದ್ಬಿಟ್ಟು ಪಾಚ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಏನು ಮಾಡ್ತಾಯಿರಿ ಅಂದರೆ, ಯಾಕೋ ನನ್ನ ಚಾನಲಲ್ಲಿ ಹೈಪು ಪಾಯಿಂಟ್ಸ್ ಬರ್ತಾಯಿಲ್ಲ, ಏನಕ್ಕೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅಲ್ಲಿ ತನಕ ಕಮೆಂಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ನನ್ನ ವೀಡಿಯೋ ನೋಡ್ತಾಯಿರಿ. Good night.